ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ತುಳಸಿ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಾವು ಯಾವಾಗಲೂ ಕೂಡ ಜ್ಯೋತಿಷ್ಯದ ಪ್ರಕಾರ ರಾಶಿಗಳನ್ನು ನೋಡ್ತೀವಿ. ಆ ರಾಶಿಗೆ ತಕ್ಕನಾಗಿರ್ತಕ್ಕಂಥ ಒಂದು ಸೊಲ್ಯೂಷನನ್ನು ಕೊಡ್ತೀವಿ. ಹೋಮ ಹವನಾದಿಗಳು, ಮಂತ್ರ ಯಂತ್ರಗಳನ್ನು ಕೊಟ್ಟಿದ್ದೇವೆ. ಆದರೆ ನಾನು ಇವತ್ತು ಕರ್ಕೊಬರ್ತಕ್ಕಂಥ ಒಂದು ಪುಟ್ಟ ಪ್ರಪಂಚ ಕೇವಲ ಈ ಚಿತ್ರ ಪ್ರಪಂಚ. ಈ ಚಿತ್ರ ಪ್ರಪಂಚ ಹೇಗಿರುತ್ತೆ ಅಂದರೆ, ಸರ್ವೇ ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಎಲ್ಲರ ಮನೆಯಲ್ಲಿ ಈ ಕುದುರೆಗಳ ಚಿತ್ರಗಳನ್ನು ನೋಡಿರ್ತೀವಿ. ಕೆಲವೊಬ್ಬೊಬ್ಬರು ಏನು ಹೇಳ್ತಾರೆ, ಕುದುರೆಗಳನ್ನು ಮನೇಲಿ ಹಾಕಬಾರ್ದು, ಸಮಸ್ಯೆಗಳು ಬರುತ್ತೆ, ಕೆಲವರು ಹಾಕ್ತಕ್ಕಂಥದ್ದಿಲ್ಲ ಅಂತ. ಆದರೆ ನಾನು ಇವತ್ತಿನ ಒಂದು ಚಿತ್ರಣವನ್ನು ತೋರಿಸ್ತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂಥ ಈ ಚಿತ್ರ. ಇದರಿಂದ ನಿಮಗೆ ಯಶಸ್ಸು, ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಾಗೆ ದಾಂಪತ್ಯದಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಈ ಕೇವಲ ಒಂದು ಚಿತ್ರ ನಿರ್ಮೂಲನೆ ಮಾಡುತ್ತೆ ಅಂದರೆ ನಿಮಗೆ ಅದ್ಭುತವಾಗಿ ಆಶ್ಚರ್ಯವಾಗ್ಬೋದು. ಅಫ್ಕೋರ್ಸ್ ಎಲ್ಲರಿಗೂ ಕೂಡ ಏನು ಗುರುಗಳೇ ಬರೀ ಚಿತ್ರದ ಬಗ್ಗೆನೇ ಹೇಳ್ತಾ ಇದ್ದೀರಾ, ಏನಿದೆ ಆ ಒಂದು ಚಿತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಏನಿದೆ ಇದರಲ್ಲಿ ನೋಡಿ. ಖಂಡಿತ ನಮ್ಮ ಟೀಮ್ Tulasi Kannada ಟೀಮ್ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ ಜನಗಳಿಗೆ ಏನಾದರೂ ಒಂದು ಸ್ಪೆಷಲ್ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮನೋಭಾವ, ಎಥಿಕ್ಸ್ ಕೂಡ ಇದೆ. ಯಾವಾಗಲೂ ಕೂಡ ಬರೀ ಒಂದೇ ಥರದ ಪ್ಯಾಟರ್ನಲ್ಲಿ ಇರ್ತಕ್ಕಂಥ ಜನಗಳಿಗೆ ಒಂದು ಬದಲಾವಣೆ ಅಫ್ಕೋರ್ಸ್ ಒಂದು ಶಕ್ತಿಯನ್ನು ಕೊಡುತ್ತೆ ಅಂದರೆ ನಾವು ಯಾಕೆ ಈ ಥರದ ಕೆಲಸಗಳನ್ನು ಮಾಡಬಾರ್ದು ಅಂತ ಚಿಂತನೆ ಮಾಡಿದ್ವಿ. ಅದಕ್ಕೆ ನಮ್ಮ ತಂಡದ ಕೆಲವಾರು ಜನಗಳು, ಗುರುಗಳ ಈ ರೀತಿಯಾದಂಥ ಸರಳವಾಗಿರ್ತಕ್ಕಂಥ ಚಿತ್ರ ಇದೆ, ಈ ಚಿತ್ರ ಬರೀ ನಿಮಗೆ ಚಿತ್ರವಾಗಿ ಕಾಣಿಸೋದಿಲ್ಲ, ಅದರಲ್ಲಿ ನಿಮಗೆ ವಿಶೇಷತೆ ಇದೆ ಎಂದಾಗ ನಾನು ಅದನ್ನು ತಗೊಂಡು ಚಿತ್ರವನ್ನು ವೀಕ್ಷಣೆ ಮಾಡಿದಾಗ ಖಂಡಿತ ಆ ಚಿತ್ರ ಅದ್ಭುತವಾಗಿರ್ತಕ್ಕಂಥ ಒಂದು ಯಶಸ್ಸು, ಕೀರ್ತಿ, ಪ್ರತಿಷ್ಠೆಯನ್ನು ಕೊಡುತ್ತೆ ಅಂತ ಭಾವನೆ ಬಂತು. ಸ್ವತಃ ನಾನು ಅದನ್ನು ಅನುಭವಿಸಿದೆ ಕೂಡ. ನಿಮಗೆ ಇದು ನಾನು ನಿಮಗೆ ಸುಮ್ಮನೆ ಮಾರ್ಕೆಟಿಂಗ್ ಪರ್ಪಸ್ಗೋಸ್ಕರ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಅಫ್ಕೋರ್ಸ್ ಇದು ಭಾಳ ಉದ್ದೇಶ, ಇದಕ್ಕೆ ನಾವು ಕೊಡ್ತಕ್ಕಂಥ ಒಂದು ಹೀಲಿಂಗ್ ಎನರ್ಜಿ ಆಗಿರ್ಬೋದು, ಅದಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು, ರೇಖಿ ಎನರ್ಜಿ ಆಗಿರ್ಬೋದು, ಚೋಕುರೆ ಆಗಿರ್ಬೋದು, ವೈಟ್ ಎನರ್ಜಿ ಆಗಿರ್ಬೋದು, ಇವೆಲ್ಲವನ್ನ ಅದಕ್ಕೆ ಮಾಡಿಫೈ ಮಾಡಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಇಲ್ಲಿ ಬಹಳ ಮುಖ್ಯವಾಗಿ 7 ಕುದುರೆಗಳು. ಇಲ್ಲಿ ನಮಗೆ ಇಂಪಾರ್ಟೆಂಟ್ ಆಗಿ ವ್ಯಾಪಾರ ಸಮಸ್ಯೆ ಆಗ್ತಿದೆ, ವೃದ್ಧಿ ಆಗ್ತಾ ಇಲ್ಲ, ದಾಂಪತ್ಯದಲ್ಲಿ ಸಮಸ್ಯೆ ಆಗ್ತಿದೆ, ಇವೆಲ್ಲದಕ್ಕೂ ಕೂಡ ಈ ಒಂದು ಕುದುರೆಗಳ ಸಾಂಕೇತಿಕವಾಗಿ ನಿಮಗೆ ಕೊಡ್ತಾವೆ. ಮೊದಲನೇ ಕುದುರೆ 7 ಕುದುರೆಗಳಿದೆ ಇಲ್ಲಿ ಚಿತ್ರವನ್ನು ನೀವು ನೋಡ್ಬೋದು. ಮೊದಲನೇ ಕುದುರೆ ನಮಗೆ ಯಜಮಾನ ತತ್ವ, ಅಂದ್ರೆ ಅರ್ಥಾತ್ ಬಿಸ್ನೆಸ್ ಸಮಸ್ಯೆ ಇದೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬೇಕಾಗ್ತದೆ, ಆ ವೃದ್ಧಿಯನ್ನ ತಗೋಬೇಕಾಗ್ತಕ್ಕಂಥದ್ದಿರುತ್ತೆ. ಇದು ಮೊದಲನೇ ಕುದುರೆ ತತ್ವ. ಹಾಗೆ ಎರಡನೇ ಕುದುರೆ ತತ್ವ ಏನು? ಎರಡನೇ ಕುದುರೆ ತತ್ವ ಬ್ಲಾಕೇಜಸ್, ಹಣ ಅಡೆತಡೆ ಇದೆ, ವೃದ್ಧಿ ಆಗ್ತಾ ಇಲ್ಲ, ಕೆಲವೊಂದು ರೆಕಾರ್ಡ್ಸ್ ನಾವು ಮೇಂಟೈನ್ ಮಾಡಿಲ್ಲ, ಜೊತೆಗೆ ಯಾವುದೇ ಆದಂತ ಒಂದು ಕಮ್ಯುನಿಕೇಶನ್ ಸರಿ ಇಲ್ಲ ನಮ್ಗೆ ನಿರ್ಕಳವಾಗಿ. ಯಾಕೆಂದ್ರೆ ಆಕ್ಚುಲಿ ಕಮ್ಯುನಿಕೇಶನ್ ಬ್ಲಾಕ್ಸಸ್ ಆದ್ರೆ ವ್ಯಾಪಾರದಲ್ಲಿ ಸಮಸ್ಯೆ ಬರ್ತದೆ, ಅಫ್ಕೋರ್ಸ್ ಗೊತ್ತಿರಬೇಕಾಗ್ತಕ್ಕಂಥ ವಿಚಾರ. ಈ ಎರಡನೇ ಕುದುರೆ ನಮಗೆ ಕೆಲವೊಂದು ರೆಕಾರ್ಡ್ ಮೇಂಟೈನ್ ಮಾಡ್ತಕ್ಕಂಥದ್ದು, ಬ್ಲಾಕೇಜಸ್ ಅನ್ನ ತೆಗಿತಕ್ಕಂಥದ್ದಕ್ಕೆ ನಿರ್ಮೂಲನೆಯನ್ನ ಮಾಡ್ತಕ್ಕಂಥ ಶಕ್ತಿ ಎರಡನೇ ಕುದುರೆ. ನೋಡಿ, 3 ಮತ್ತೆ 4ನೇ ಕುದುರೆಯ ತತ್ವ ಏನು? That is most important thing. ಈ 3 4 ಕುದುರೆಯ ತತ್ವ ದಾಂಪತ್ಯ. ಯಾಕೆಂದ್ರೆ ನಾವು ಒಂದು ಹೆಣ್ಣು ಮತ್ತೆ ಗಂಡಿನ ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥ ತತ್ವ. ಅಂದ್ರೆ ಅರ್ಥಾತ್ ಏನು? ಪುರುಷ ಮತ್ತೆ ನಾರಿಯ ತತ್ವ ಯಾವಾಗ ದಾಂಪತ್ಯದಲ್ಲಿ ವಿರಸಗಳು ಪ್ರಾರಂಭ ಆಗ್ತದೋ, ಮತ್ತೆ ಕಮ್ಯುನಿಕೇಶನ್ ಪ್ರಾಬ್ಲಮ್ ಆಗ್ತಕ್ಕಂಥದ್ದಿರುತ್ತೋ, ಅಲ್ಲಿ ಡಿವೋರ್ಸ್ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೋ, ಇವೆರಡು ಕುದುರೆಗಳು ಅದರ ಶಕ್ತಿಯಿಂದ ಅವರ ಮನಸ್ಸಿನಲ್ಲಿ ಬದಲಾವಣೆಯನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಕೊಡುತ್ತೆ. ಇನ್ನ ಬಹಳ ಮುಖ್ಯವಾಗಿ 3 ಕುದುರೆಗಳು ಈ 4 ಕುದುರೆಗಳಿಗೆ ಸಪೋರ್ಟ್ ಮಾಡ್ತಕ್ಕಂಥದ್ದೇ ಸೂರ್ಯನ ಶಕ್ತಿಯ ತತ್ವ. ಈ ಸೂರ್ಯ ತತ್ವ ಏನು ನೋಡಿ, ನಾವಿಲ್ಲಿ ತೋರಿಸಿದ್ದೇವೆ ಚಿತ್ರ. ಹಿಂದಗಡೆ ಎಲ್ಲ ಕೂಡ ಹಸಿರು ಇರ್ತಕ್ಕಂಥದ್ದು. ಹಸಿರು ಅಂದ್ರೆ ಯಾವಾಗ್ಲೂ ಕೂಡ ನಮಗೆ ಪಾಸಿಟಿವ್ಸ್ ಎನರ್ಜಿ. ಸೂರ್ಯ ಉದಯ ಆಗ್ತಕ್ಕಂಥ ಶಕ್ತಿ ಏನು? ನಮ್ಗೆ ಯಾವಾಗ್ಲೂ ಕೂಡ ವೃದ್ಧಿಯ ತತ್ವವನ್ನ ಕೊಡ್ತಕ್ಕಂಥದ್ದು. ಈ 3 ಕುದುರೆಗಳು ಈ 4 ಕುದುರೆಗಳಿಗೆ ಶಕ್ತಿಯನ್ನ ಕೊಡುತ್ತೆ. ಹಾಗಾಗಿ ನಮಗೆ 100ಕ್ಕೆ 100 ಭಾಗ ಅಡೆತಡೆಗಳು ನಿವಾರಣೆ ಆಗಿ ಬಿಸ್ನೆಸ್ ವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಇನ್ನೊಂದು ಬಹಳ ಮುಖ್ಯ, ಹೇಗಂದ್ರೆ ಹಾಗೆ ಈ ಒಂದು ಚಿತ್ರವನ್ನ ನಾವು ನಿಮ್ಗೆ ಕೊಡ್ಲಿಕ್ಕೂ ಆಗೋದಿಲ್ಲ, ಹಾಗೆ ನೀವು ಹಾಕೋಕ್ಕೂ ಆಗೋದಿಲ್ಲ. ವಿಶೇಷತೆ ಏನು? ಆ ವಿಶೇಷತೆ ಬಹಳ ಮುಖ್ಯವಾಗಿ ನೋಡಿ, ನಾವು ಎಂಟ್ರೆನ್ಸ್ ಆಗ್ತಕ್ಕಂಥ ಬಾಗಿಲು ಅಂದ್ರೆ ನೀವು ಯಾವ ಕಡೆ ಬಾಗಿಲಿದೆಯೋ, ನೀವು ದಕ್ಷಿಣದಲ್ಲಿದೆಯೋ, ಪೂರ್ವದಲ್ಲಿದೆಯೋ, ಪಶ್ಚಿಮದಲ್ಲಿದೆಯೋ, ಉತ್ತರದಲ್ಲಿದೆಯೋ, ಎನರ್ಜಿ ಯಾವ ಕಡೆ ಬರ್ತಾ ಇದೆ ಅದರ ಟೂವರ್ಡ್ಸ್ ಆಗಿ ಈ ಚಿತ್ರವನ್ನ ಹಾಕ್ಬೇಕಾಗುತ್ತೆ. ನಾವು ಮನೆ ಬಾಗಿಲು ಎದುರು ಹಾಕ್ತೀವಿ ಗುರುಗಳೇ, ನೋ, ನೆವರ್ ನೆವರ್, ಅಲ್ಲಿ ಕೂಡ ಕೆಲಸ ಮಾಡೋದಿಲ್ಲ. ನಿಮ್ಮ ಬಾಗಿಲು ಫಾರ್ ಎಕ್ಸಾಂಪಲ್ ಪೂರ್ವಕ್ಕಿದೆ ಅಂದಾಗ ನಿಮ್ಮ ಪೂರ್ವದ ಎಂಟ್ರೆನ್ಸ್ ಆಗ್ತೀರಾ, ಟುವರ್ಡ್ಸ್ ಗೋಡೆ ನೀವು ಬರ್ತಕ್ಕಂಥ ಲೆಫ್ಟ್ ಸೈಡ್ ಗೋಡೆ ಹಾಕ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅಂದ್ರೆ ನಿಮ್ಮ ಗೋಡೆ ನೀವು ಪೂರ್ವಕ್ಕೆ ಎಂಟ್ರಿ ಆದಾಗ ನಿಮ್ಮ ಎಡಭಾಗದ ಗೋಡೆಗೆ ಹಾಕ್ಬೇಕಾಗಿರ್ತಕ್ಕಂಥಿರುತ್ತೆ. ಅಂದ್ರೆ ಒಳಗಡೆ ಎನರ್ಜಿ ಡ್ರಾ ಮಾಡ್ಬೇಕು. ಇದರ ತತ್ವ ಏನು? ಸೂರ್ಯನ ಒಂದು ಕಿರಣಗಳು ಹೇಗೆ ಪಾಸ್ ಆಗಿ ಮನೆ ಒಳಗೆ ಬೆಳಕನ್ನ ತರುತ್ತೋ ಹಾಗೆ ವೃದ್ಧಿಯನ್ನ ತರುತ್ತೋ, ಈ ಕುದುರೆಗಳು ಅದೇ ತತ್ವವನ್ನ ತರುತ್ತೆ. ಅಫ್ಕೋರ್ಸ್ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನ ಕೊಡುತ್ತೆ ಅಂತ ನಾನು ಭಾವಿಸಿದ್ದೆ. ಇನ್ನೊಂದು ವಿಚಾರ, ನನ್ನ ಸ್ವತಃ ಅನುಭವ, ನಮ್ಮ ಟೀಮ್ ಅವರು ಬಹಳ ಶ್ರಮಪಟ್ಟು ಇದಕ್ಕೆ ಹೇಗೆ ಶಕ್ತಿಯನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ರಿಸರ್ಚ್ ಮಾಡಿ, ಯಾವ ಶಕ್ತಿಯನ್ನ ಕೊಟ್ರೆ ಇದಕ್ಕೆ ವಿಶೇಷವಾಗಿ ಪಾತ್ರಗಳನ್ನ ವಹಿಸ್ತದೆ, ಅವೆಲ್ಲ ಡಿಸ್ಕಷನ್ಸ್ ಮಾಡಿ ನಾವು ಇದನ್ನ ತಯಾರು ಮಾಡಿದ್ದೆ. ಇದಕ್ಕೆ ಸರ್ವೇ ಸಾಮಾನ್ಯವಾಗಿ ಏರ್ಗುಗಳೇ ಬರೀ ಚಿತ್ರ ಇದೆ, ಮತ್ತೆ ಇದಗಡೆ ಕೇವಲ ಹಸಿರಿದೆ. ಇದಕ್ಕೆ ಯಾಕೆ ಆ ಅಷ್ಟೊಂದು ಶಕ್ತಿ ಇದೆ? ಮ್ಯಾಕ್ಸಿಮಮ್ ಖಂಡಿತ ನೋಡಿ, ನಮಗೆ ಹೀಲಿಂಗ್ ಎನರ್ಜಿ ಅಂತ ಹೀಲಿಂಗ್ ಎನರ್ಜಿ ಬಹಳ ಮುಖ್ಯವಾಗಿ ಕೆಲಸವನ್ನ ಮಾಡುತ್ತೆ. ನಾವು ಹೀಲಿಂಗ್ ಎನರ್ಜಿ ಎಲ್ಲ ನೋಡಿರ್ಬೋದು, ನಾವು ಆಧ್ಯಾತ್ಮಿಕವಾಗಿ ಈಗ ಕೆಲವೊಂದು ಫೋಟೋಗಳನ್ನ ನೋಡಿರ್ಬೋದು, ಕೆಲವೊಬ್ಬರೆಲ್ಲ ಕೂಡ ಈ ಸಪ್ತಚಕ್ರಗಳನ್ನ ತೋರಿಸಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಹೀಲಿಂಗ್ ಅನ್ನ ಸ್ವಾಭಾವಿಕವಾಗಿ ಮಾಡ್ತಾರೆ. ಅದೇ ಎನರ್ಜಿಯನ್ನ ನಾವು ಇದಕ್ಕೆ ಪಾಸ್ ಮಾಡಿ ಆ ವೈಟ್ ಎನರ್ಜಿ ಜೊತೆಗೆ ಯಾರು ತಗೊಳ್ತಾರೋ ಅದನ್ನ ಅವರ ಫ್ಯಾಮಿಲಿಯನ್ನ ಮನಸ್ಸನ್ನ ಇಟ್ಟುಕೊಂಡು ಅವ್ರಿಗೆ ಯಾವ ರೀತಿಯಾಗಿ ಸಮಸ್ಯೆ ಇದೆ, ಅದಕ್ಕೆ ಹೇಗೆ ಅವ್ರಿಗೆ ಶಕ್ತಿಯನ್ನ ಕೊಡಬೇಕು ಅಂತಕ್ಕಂಥ ಎನರ್ಜಿಯನ್ನ ಪಾಸ್ ಮಾಡೇ ಕೊಡ್ಬೇಕಾಗ್ತದೆ. ಬಿಟ್ರೆ ಸಾಧ್ಯತೆ ಇಲ್ಲ. ಸುಮ್ಮನೆ ಬಂದು ಗುರುಗಳೇ ನಮ್ಗೆ ಈ ಫೋಟೋ ಕೊಡಿದ್ರೆ ನೆವರ್ ಸಾಧ್ಯತೆ ಇಲ್ಲ. ಯಾರು ತಗೋಬೇಕಾಗ್ತದೋ ಅವ್ರಿಗೆ ಈ ಎನರ್ಜಿಯನ್ನ ಪಾಸ್ ಮಾಡ್ಬೇಕಾಗ್ತದೆ. ಅಲ್ಲಿನ ಒಂದು ಸರೌಂಡಿಂಗ್ಸ್ ಅನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಈ ಒಂದು ಚಿತ್ರವನ್ನ ತಯಾರು ಮಾಡ್ಬೇಕಾಗುತ್ತೆ. ಈ ಚಿತ್ರಕ್ಕೆ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಜೊತೆಗೆ ಆಂಟಿ ಮೋಲ್ಡ್ ಆಗಿದೀವಿ. ನೂರಾರು ವರ್ಷಗಳಿದ್ದರೂ ಸಹಿತವಾಗಿ ಇದು ಯಾವುದೇ ಕಾರಣಕ್ಕೂ ಯಾವುದೇ ತೊಂದರೆ ಬರೋದಿಲ್ಲ. ಮತ್ತೆ ಫ್ರೇಮು ಯಾವುದೇ, ಯಾಕೆಂದ್ರೆ ಸುಮ್ಮನೆ ಅದ್ದಿತ ಮರದೆಲ್ಲ ಹಾಕ್ಲಿಕ್ಕೆ ಆಗ್ತಕ್ಕಂಥದ್ದಿಲ್ಲ. ಅತಿ ಶುದ್ಧವಾಗಿರ್ತಕ್ಕಂಥ ಮರಗಳನ್ನು ಉಪಯೋಗಿಸಿ ಆ ಚಿತ್ರಣವನ್ನ ತಯಾರು ಮಾಡ್ತಕ್ಕಂಥದ್ದು ಅಷ್ಟೇ ಶುಭ್ರವಾಗಿ ಮಾಡ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ಇದಕ್ಕೆ ಬಹಳ ಮಹತ್ವವಾಗಿರ್ತಕ್ಕಂಥ ಹಿನ್ನೆಲೆ, ಮಹತ್ವವಾಗಿರ್ತಕ್ಕಂಥ ಒಂದು ಶಕ್ತಿ ಎಲ್ಲಾರು ಕೂಡ ತುಂಬಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಜೊತೆಗೆ ಯಾರು ತಗೊಳ್ತಾರೋ ಅವ್ರಿಗೆ 100ಕ್ಕೆ 100 ಭಾಗ ಇವರು ವೃದ್ಧಿಯನ್ನ ಕೊಡುತ್ತೆ. ಮುಂದೊಂದು ವಿಚಾರ, ಇದು ಸ್ವಲ್ಪ ಮಟ್ಟಿಗೆ ನಿಮ್ಗೆ ಇದರ ಒಂದು ದರ ಸ್ವಲ್ಪ ಕಾಸ್ಟ್ಲಿ ಇರ್ತಕ್ಕಂಥದ್ದು. ಅಫ್ಕೋರ್ಸ್ ಏನಾದ್ರೂ ಮುಂದಿನ ದಿನಮಾನಗಳಲ್ಲಿ ಇದಕ್ಕೆ ಜನಸಾಮಾನ್ಯರ ಕೈಗೆ ಇಟ್ಟತಕ್ಕಂಥ ಕೆಲಸವನ್ನ ನಾವು ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದೇವೆ. ಈಗ ಸ್ವಲ್ಪ ಕೊಂಚ ಇದರ ಬೆಲೆ ಜಾಸ್ತಿ ಇರ್ತಕ್ಕಂಥಿರುತ್ತೆ. ಇದು ನಿಮಗೆ ಬೇಕಾದಲ್ಲಿ ಖಂಡಿತವಾಗಿ ನಮ್ಮ ಕೆಳಗಿನ ಫೋನ್ ನಂಬರ್ಗೆ ರಿಜಿಸ್ಟರ್ ಮಾಡಿಕೊಂಡು, ಈ ಬಿಸ್ನೆಸ್ ಅಲ್ಲಿ ತೊಂದರೆ ಇದೆಯೋ, ದಾಂಪತ್ಯದಲ್ಲಿ ತೊಂದರೆ ಇದೆಯೋ, ಯಾವ ತೊಂದರೆ ಇದೆ, ಬ್ಲಾಕೇಜಸ್ ಇದೆಯೋ, ಹಣ ಬಿಡುಗಡೆ ಆಗ್ತಾ ಇಲ್ವೋ, ಇವೆಲ್ಲವನ್ನ ನಾವು ಆಧಾರವಾಗಿಟ್ಕೊಂಡು ತಯಾರು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ನಿಮಗೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನ ಈ ತುಳಸಿ ತಂಡ ಮಾಡ್ತಾ ಇದೆ. ನನಗೆ ಹೆಮ್ಮೆ ಇದೆ, ಖಂಡಿತ ತುಂಬಾ ಹೆಮ್ಮೆ ಇದೆ. ಯಾಕೆಂದ್ರೆ ಒಂದು ಹೊಸ ವಿಚಾರಗಳನ್ನ ಜನಕ್ಕೆ ನಾವು ಕೊಡ್ತಾ ಇದ್ದೇವೆ. ಇದರಿಂದ ಆ ಶಕ್ತಿ, ಅದ್ಭುತವಾಗಿರ್ತಕ್ಕಂಥ ಶಕ್ತಿ ನಿಮಗೆ ಸಿಗುತ್ತೆ ಅಂತಕ್ಕಂಥ ಒಂದು ವಿಶ್ವಾಸದ ಮೇರೆಗೆ ಇದನ್ನ ತಯಾರು ಮಾಡಿದ್ದೇವೆ. ನಿಮ್ಮೆಲ್ಲರ ಒಂದು ಸಪೋರ್ಟ್ ಮೇರೆಗೆ ನಾವು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಸಿಗುತ್ತೆ ಅಂತ ಭಾವಿಸ್ಕೊಳ್ತಾ ಈ ಸಣ್ಣ ವಿಚಾರವನ್ನ ನಿಮ್ಮ ಮುಂದೆ ತಿಳಿಸಿದ್ದೇನೆ. ನೀವೆಲ್ಲರೂ ಕೂಡ ಈ ವಿಚಾರ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ಕೊಳ್ತಾ ಈ ಒಂದು ಸಣ್ಣ ವಿಚಾರವನ್ನ ಮುಗಿಸ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು.